Hello my YouTube family, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗಡೆ ಇರೋ ಬೆಲ್ ಬಟನ್ನ ಮಾತ್ರ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಯಾವುದೇ ಥರದ ನ್ಯೂ ವೀಡಿಯೋಸ್ ಬಂದರೆ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಇವತ್ತು ಮಾರ್ನಿಂಗ್ ಸ್ವಲ್ಪ ಹೇರ್ನ ತಲೆ ಬಾಚ್ತಾ ಇದ್ದೆ. ಹಿಂದಿನ ದಿನ ನಾನು ಏನು ಮಾಡಿದ್ದೆ ಅಂದರೆ ಹೇರ್ ವಾಶ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಆಯಿಲಿಂಗ್ ಎಲ್ಲ ಏನಿಲ್ಲ, ಸಿಂಪ್ಲಿ ಇದು ಏನು ಸಿಕ್ಕೆಲ್ಲ ತೆಗೆದ್ಬಿಟ್ಟು ತಲೆ ಬಾಚಿ ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ಇನ್ನೊಂದೇನು ಅಂದರೆ ನನ್ನ ಹೇರ್ ಗ್ರೋತ್ ಚೆನ್ನಾಗಾಗ್ತಾ ಇದೆ ಇತ್ತೀಚೆಗಂತೂ, ತುಂಬ ಚೆನ್ನಾಗಾಗ್ತಿದೆ ನೋಡಿ. ಬೇಬಿ ಹೇರ್ಸ್ ನೋಡ್ತಾ ಇರ್ಬೋದು. ಮನೆಯೆಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿತ್ತು. ಮನೆ ಅನ್ನೋದಕ್ಕಿಂತ ಬೆಡ್ರೂಮ್ ತುಂಬ ಮೆಸ್ಸಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರ ಪಾಪ ಮಲ್ಕೊಂಡ್ಬಿಟ್ಟಿದ್ರು ನೈಟ್ ಡ್ಯೂಟಿ ಮಾಡಿಕೊಂಡು. ಆರು ನಾವು ಕೈ ನೋಡುವಾಗ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ, ಹೊಟ್ಟೆ ಉರಿಯುತ್ತೆ. ಯಾವ ಅಮ್ಮನೂ ಬಯಸಲ್ಲ ನನ್ನ ಮಗುಗೆ ನೋವಾಗಬೇಕು ಅಂತ. ಬಟ್ ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ ಅವನು ಅನುಭವಿಸ್ತಿರೋದು, ಅದೇ ಬೇಜಾರು ನನಗೆ, ಅಯ್ಯೋ ಅಂತ ಅನಿಸ್ಬಿಡುತ್ತೆ. ಓಕೆ, ಯಾರು ಏನು ಮಾಡಿದ್ದಾರೆ ಎಲ್ಲ ನನಗೆ ಗೊತ್ತು, ಕಾಲಕ್ಕೆ ತಕ್ಕ ಆನ್ಸರ್ ಕೊಡ್ತೀನಿ ಅಷ್ಟೇ. ಇವಾಗ ನಾನು ಮಾತಾಡಿ ಮನ್ಸು ಹಾಳು ಮಾಡೋದು ಅದೆಲ್ಲ ಮಾಡಲ್ಲ. ಹಾಗೆ ನೈಟು ಸ್ವಲ್ಪ ಸೊಪ್ಪು ಸಾರು ಮಾಡಿದ್ದೆ, ಅದು ಉಳ್ಕೊಂಬಿಟ್ಟಿತ್ತು. ಹಲಸಿನ ಹಣ್ಣು ತಂದಿದ್ದೆ ಊರಿಂದ, ನಾನಂತೂ ಊರಿಗೆ ಹೋಗ್ಬಿಟ್ಟಿದ್ದೆ ಸ್ವಲ್ಪ ಕೆಲಸದ ಮೇಲೆ. ಹಾಗೆ ಒಂದು ಫುಲ್ ಹಲಸಿನ ಹಣ್ಣು ತಂದಿದ್ದೆ. ಮೈ ಗಾಡ್, ಏನು ಸ್ವೀಟ್ ಇತ್ತು, ಆದರೆ ಅಷ್ಟೇ ನೀರಿತ್ತು ಅದರಲ್ಲಿ. ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ಗೆ ನಾನು ಮೊಸರನ್ನ ಮಾಡಿದ್ದೆ. ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಇವಾಗೇನು ಪಾತ್ರೆ ತೊಳೆದಿದ್ದಿದ್ದೆ ಇತ್ತಲ್ವ, ಸೊ ಅದನ್ನೇ ಇವಾಗ ನೀಟ್ ಆ್ಯಂಡ್ ಕ್ಲೀನಾಗಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ನೀಟ್ ಆ್ಯಂಡ್ ಕ್ಲೀನಾಗಿ ಸೆಟ್ ಮಾಡ್ಕೊಂಡು ಇನ್ನೊಂದು ಸತಿ ಪಾತ್ರೆ ತೊಳೆಯೋಕ್ಕೆ ಸ್ಟ್ಯಾಂಡಲ್ಲಿ ಜಾಗ ಇರುತ್ತೆ, ಇಲ್ಲಾಂದರೆ ಸ್ಟ್ಯಾಂಡಲ್ಲಿ ಜಾಗ ಇರಲ್ಲ ಅಲ್ವಾ ಇನ್ನೊಂದು ಸತಿ ಇನ್ನು ಪಾತ್ರೆ ತೊಳೆದು ಹಾಕೋಕ್ಕೆ. ಹಾಗಾಗಿ ಮನಸ್ಸೊಂಥರ ಭಾರ, ಏನು ಬೇಡ ಅಂತ ಅನಿಸ್ಬಿಟ್ಟಿದೆ ಮಗು ನೋಡಿಬಿಟ್ಟು. ಯಾವುದೇ ತಾಯಿ ಬಯಸಲ್ಲ ಅಲ್ವಾ ನನ್ನ ಮಗುಗೆ ನೋವಾಗಬೇಕು, ನನ್ನ ಮಗು ಅನುಭವಿಸ್ಬೇಕು ನೋವನ್ನೆಲ್ಲ ಅಂತ. ಬಟ್ ಯಾವುದೋ ಒಂದು ಏನು ಸಿಚುವೇಶನ್, ನಾನು I think ಅವನ್ನ ಬಿಟ್ಟೋಗಿ ತಪ್ಪು ಮಾಡಿದೆ ಅಂತ ಅನಿಸ್ತಾಯಿತ್ತು. ಇವಾಗ ಅನಿಸ್ತಾಯಿತ್ತು, ರಿಗ್ರೆಟ್, ತುಂಬ ರಿಗ್ರೆಟ್ ಆಗ್ತಾಯಿತ್ತು. ಆ್ಯಸ್ ಅ ಮದರಾಗಿ ನಾನು ಅವನ್ನ ತುಂಬ ಹರಕೆ ಎಲ್ಲ ಹೊತ್ತು ಅವನ್ನ ಇಷ್ಟು ದೊಡ್ಡವನು ಮಾಡಿರೋದು ನಾನು. ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ ಅವನ್ನ ಸಾಕೋಕ್ಕೆ ಆಗಲಿ, ಪ್ರತಿಯೊಂದು ಎವ್ರಿಥಿಂಗ್. ಬಟ್ ಇವಾಗ ಅವ್ನು ನೋವು ಅಲ್ಲಿ ಇದ್ದಾನೆ ಅಂತ ಹೇಳುವಾಗ ಹೊಟ್ಟೆ ಉರಿಯುತ್ತೆ ಎಲ್ಲ ಗೊತ್ತಿಲ್ಲ, ಮನಸ್ಸು ತುಂಬ ಹಾಳಾಗ್ಬಿಡುತ್ತೆ. ಎಲ್ಲ ಮಮ್ಮೀಸ್ಗಳು ಹಾಗೆ, ಎಲ್ಲ ಮದರ್ಸ್ಗಳು ಹಾಗೆ.
ಬಟ್ ಮನುಷ್ಯ ಎಷ್ಟು ಕೀಳ್ಮಟ್ಟಕ್ಕೆ ಹೋಗ್ಬೋದು ಅಂದರೆ, ಮನುಷ್ಯ ಮನುಷ್ಯನಿಗೆ ನೋವು ಮಾಡ್ತಾನೆ ಅಂತ ನಂಗೆ ಗೊತ್ತಿತ್ತು, ಆದರೆ ಮನುಷ್ಯ ಮಕ್ಕಳನ್ನೂ ಬಿಡಲ್ಲ ಅಂತ ಇವತ್ತು ಗೊತ್ತಾಯಿತು. ಯಾರು ಸೋ ಕಾಲ್ಡ್ ಫ್ಯಾಮಿಲಿ ಅಂತೆಲ್ಲ ಬರ್ತಾರಲ್ವ, ಯಾರೂ ಬಂದಿಲ್ಲ ನನ್ನ ಮಗನ ಸಾಕೋಕೆ, ಯಾರೂ ಬಂದಿಲ್ಲ. Me and my husband only, ನಾವಿಬ್ಬರೇ ಅವನ್ನ ಸಾಕಿರೋದು. ನಾವು ಪ್ರೌಡ್ಲಿ ಹೇಳ್ತೀನಿ, ನಾವಿಬ್ಬರೇ ಅವನ್ನ ಸಾಕಿರೋದು. ಅವನೊಂದು ಒಳ್ಳೆ ವೇಗೆ ಹೋಗ್ತಾ ಇದ್ದಾನೆ, ಅವನೇನೋ ಸ್ಟಡೀಸಲ್ಲಿ ಚೆನ್ನಾಗಿದ್ದಾನೆ ಅಂದರೆ ಅದಕ್ಕೆಲ್ಲ ಕಾರಣ ನಾನು, ನಮ್ಮ ಮನೆಯವರು ಬಿಟ್ಟರೆ ಅವ್ನ ಟೀಚರ್ಸ್, ಅದರ್ವೈಸ್ ಯಾರೂ ಇಲ್ಲ. ನೋ ಒನ್ can. ನೋವು ಅನುಭವಿಸ್ಬೇಕು ಅಂತ ಮಾಡಿರೋರು ಯಾರು ಮಾಡಿದಾರಲ್ವ ಅವ್ರಿಗೆಲ್ಲದಕ್ಕೂ ಉತ್ತರ ಸಿಗುತ್ತೆ ಒಂದಿನ. ನನ್ನ ದಿನ ಬರೋಕ್ಕೆ ನಾನು ಕಾಯ್ತಾ ಇದ್ದೀನಿ ಅಷ್ಟೆ. ಎಂಥವರೇ ಆಗಲಿ, ಎಷ್ಟೇ ದೊಡ್ಡವರಾಗಲಿ ನನಗಿಂತ ಅಲ್ಲ, ಯಾವುದೇ ಸಂಬಂಧ ನೋಡದೆ ನಾನು ಒಂದಿನ ಅದಕ್ಕೆ ಆನ್ಸರ್ ಮಾಡ್ತೀನಿ. ಬಟ್ ಇವಾಗ ತಕ್ಕ ಸಿಚುವೇಶನ್ ತಕ್ಕ ಸುಮ್ಮನೆ ಇದ್ದೀನಿ ಅಷ್ಟೇ. ಇರಲಿ ಬಿಡಿ, ಅವ್ರ ಬಗ್ಗೆ ಮಾತಾಡೋದ್ರಿಂದ ಮನಸ್ಸು ಹಾಳಾಗೋದಲ್ಲದೆ ಕೋಪ ಬೇರೆ ಬರುತ್ತೆ ನನಗೆ. ಡೈಲಿ ಏನು ಕ್ಲೀನ್ ಮಾಡ್ತಾ ಇದ್ದೇನಲ್ಲ, ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿರ್ಬೋದು, ನಾನು ಡೈಲಿ ನೀಟ್ ಆ್ಯಂಡ್ ಕ್ಲೀನಾಗಿ ಡಬ್ಬಿ ತೆಗೆದು ಡಬ್ಬಿನೆಲ್ಲ ಒರೆಸಿ ಏನು ಈ ಥರ ನೀಟಾಗಿ ಒರೆಸಿನೇ ನಾನು ಇಡೋದು ಅಂತ. ಹಾಗಾಗಿ ನಂದು ಡಬ್ಬಿ ಎಲ್ಲ ತುಂಬ ಗಲೀಜಾಗಲ್ಲ, ಯಾವುದೂ ಇಲ್ಲ. ಹಾಗೆ ನಾನು ಆಯಿಲ್ ಕೂಡ ಅಷ್ಟೇ, ಕುಕ್ಕಿಂಗ್ಗೆ ಒಂದೇ ಥರದ ಆಯಿಲೆಲ್ಲ ನಾನು ಯಾವುದೂ ಯೂಸ್ ಮಾಡಲ್ಲ. ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೀನಿ ನಾನು, ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತೀನಿ ನಾನು, ಮಸ್ಟರ್ಡ್ ಆಯಿಲು ಯೂಸ್ ಮಾಡ್ತೀನಿ ನಾನು. ಆರ್ನವ್ ಸ್ವಲ್ಪ ಪೇಯ್ನ್ ಇತ್ತು ಅವನಿಗೆ, ಸ್ವಲ್ಪ ಅಲ್ಲ ತುಂಬ ಪೇಯ್ನ್ ಇದೆ. ಆದರೂ ನಾನು ಅವನ್ನ ನನ್ನ ಜೊತೆ ಇರಿಸ್ಕೊಂಡು ನಂಗೊಂಚೂರು ಹೆಲ್ಪ್ ಮಾಡು, ನಂಗೆ ಆ ಡಬ್ಬಿ ಕೊಡು, ರೈಟ್ ಹ್ಯಾಂಡಲ್ಲೇ ಕೊಡು ಅಂತ. ಯಾಕಂದರೆ ಸ್ವಲ್ಪ ಕೈ ಏನಾಗಬೇಕು ಅಂದರೆ ಮೂಮೆಂಟ್ ಇದ್ದರೆ ಚೆನ್ನಾಗಿ ಬೇಗ ಹೀಲ್ ಆಗುತ್ತೆ, ಆಮೇಲೆ ಅವನ ಮೈಂಡ್ ಡೈವರ್ಟ್ ಆಗುತ್ತೆ ಬೇರೆ ಕಡೆ ಅಲ್ವಾ. ಸೊ ಹಾಗಾಗಿ ನಾನು ಅವನ ಹತ್ರ ಚಿಕ್ಕ ಪುಟ್ಟ ಹೆಲ್ಪ್ಸ್ ನೋಡಿ ಈ ಥರ ನಾನೇನು ಸ್ಪ್ರೇ ಮಾಡಿ ಒರೆಸ್ಕೊಳ್ತಾ ಇದ್ದೀನಲ್ಲ, ಅವನ ಹತ್ರ ಡಬ್ಬಿ ಕೊಡು ಅರ್ನವ್, ಅದು ಇದು ನೋವು ಅಂತ ಸ್ವಲ್ಪ ಅವನ್ನ ಬ್ಯುಸಿಯಾಗಿ ಇಡೋಕ್ಕೆ ಟ್ರೈ ಮಾಡ್ತಾ, ಟ್ರೈ ಅಲ್ಲ ಬ್ಯುಸಿನೇ ಇಡ್ತೀನಿ ಅವನ್ನ most of the time. Cleaning ಅದು ಇದು ಎಲ್ಲ ನಡೀತಾನೆ ಇರುತ್ತೆ. ಬಟ್ ನಾನು ಒಂದು ಸತಿ ಅವ್ನ ಕೈ ನೋಡಿಕೊಂಡೆ, ಚೆನ್ನಾಗಾಗಿದೆಯಾ, ಕ್ಲೀನ್ ಇದೆಯಾ ಅಂತ. But it's okay, it's fine ನಾವು. ಬಟ್ ಅವನದು 2-3 ಡೇಸ್ ಆದಮೇಲೆ ಅಗೇನ್ ಅವ್ನ ಕೈಯೆಲ್ಲ ಸ್ವೆಲ್ಲಾಗಿಬಿಟ್ಟು, ಮೈ ಗಾಡ್, ನಂಗೆ ಅವ್ನು ನೋಡೋಕ್ಕಾಗ್ತಿರ್ಲಿಲ್ಲ, ಹೊಟ್ಟೆ ಉರಿತಾ ಇತ್ತು. ಏನು ಮಾಡೋದು, ಅವನ ಮುಂದೆ ನಾನು ವೀಕ್ ಆಗಿಬಿಟ್ರೆ ಅವನು ಮತ್ತೆ ನೋವು ನೋವು ಅಂತ ಹೇಳ್ತಾನಲ್ಲ. ಹಾಗಾಗಿ ಎಲ್ಲ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಪ್ಪ ಅಂತ ಅನಿಸ್ಬಿಟ್ಟಿತ್ತು ಇವತ್ತು, ಯಾಕೋ ಮನಸ್ಸೇ ಸರಿಯಿಲ್ಲ ಅಂತ ಹೇಳ್ಬೋದು ನಂದು. ಹಾಗೆ ಸ್ವಲ್ಪ ಅನ್ನ ಇಡೋಣ ಅಂತೇಳಿ ಅನ್ನ ಇಡಬೇಕು. ಯಾವತ್ತು ನಾನು ಕುಕ್ಕರಲ್ಲಿ ಇಡ್ತಾಯಿದ್ದೆ, ಸೊ ಇವತ್ತು ಪಾತ್ರೆಲಿ ಇಡ್ತಾಯಿದ್ದೀನಿ. ಡೈಲಿ ಒಂದೇ ಥರ ಮಾಡಬಾರ್ದು, ಒಂದೊಂದು ದಿನ ಒಂದೊಂದು ಥರ ಮಾಡಬೇಕು.
ಆಮೇಲೆ ನೀವು ಅನ್ಕೋಬೋದು, ಏನಪ್ಪ ಇವಳು ಅಡುಗೆ ರೂಮಲ್ಲಿ ಚಪ್ಪಲಿ ಹಾಕ್ಕೊಂಡಿದ್ದಾಳಂತೆ ಅನ್ಕೋಬೋದು. ಬಟ್ ಇದು ಆ್ಯಕ್ಯುಪ್ರೆಷರ್ ಸ್ಲಿಪ್ಪರ್ಸ್. ನನಗೆ ತುಂಬ ಕಾಲಲ್ಲಿ ತುಂಬ ಪೈನ್, ಅಂದರೆ ನೈಟೆಲ್ಲ ಮಲ್ಕೊಳ್ಳೋಕ್ಕಾಗಲ್ಲ, ತುಂಬ ಪೈನು. ಸೊ ಹಾಗಾಗಿ ಆ್ಯಕ್ಯುಪ್ರೆಷರ್ ಸ್ಲಿಪ್ಪರ್ಸ್ನ ನಾನು ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಯಾರೋ ನನಗೆ ಸಜೆಸ್ಟ್ ಮಾಡಿದರು, ಅಂದರೆ ಟ್ರೈ ಮಾಡಿ ನೋಡು, ಒಳ್ಳೆ ರಿಸಲ್ಟ್ ಇದೆ ಆ್ಯಕ್ಯುಪ್ರೆಷರ್ ಸ್ಲಿಪ್ಪರ್ಸಿಂದ ಅಂತ. ಯಾರಿಗಾದ್ರೂ ತುಂಬ ಕಾಲು ಸೆಳೆತ ನೋವು ಅಂತೆಲ್ಲ ಇದ್ದಿದ್ದರೆ ಆ್ಯಕ್ಯುಪ್ರೆಷರ್ ಸ್ಲಿಪ್ಪರ್ಸ್ನ ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ನಾನು ಇದನ್ನ ಯೂಸ್ ಮಾಡಿ ನನಗೆ ತುಂಬ ರಿಸಲ್ಟ್ ಸಿಕ್ಕಿದೆ ಇದರಿಂದ. ಹಾಗಾಗಿ ಏನು ಹಾರ್ನೋಗೋಸ್ಕರ ಎಲ್ಲ ಟಾಯ್ಸ್ ಎಲ್ಲ ತೆಗೆದ್ಬಿಟ್ಟಿದ್ದೆ ನಾನೆಲ್ಲ, ಓಪನ್ ಮಾಡಿಬಿಟ್ಟಿದ್ದೆ, ಶೆಲ್ಫಿಂದ ಎಲ್ಲ ಓಪನ್ ಮಾಡಿ ತೆಗೆದ್ಬಿಟ್ಟಿದ್ದೆ. ಅವನು ಏನು ಮಾಡ್ತಾಯಿದ್ದ ಅಂದರೆ ಅವ್ನ ಪಾಡಿಗೆ ಏನೋ ಆಟ ಆಡ್ತಾ ಇದ್ದ, ಮೊಬೈಲ್ ನೋಡ್ತಾ ಇದ್ದ. It's okay, ಏನು ಮಾಡೋಕ್ಕಾಗಲ್ಲ. ಪೇಯ್ನ್ ಮರಿಬೇಕು ಅಂದರೆ ಅವನ ಮೈಂಡ್ ಡೈವರ್ಟ್ ಮಾಡಬೇಕು ಅಷ್ಟೇ ಅಲ್ವಾ. ಕೆಲಸ ಆಗ್ತಾನೇ ಇರುತ್ತೆ. ನಾನು ಯಾವಾಗಲೂ ಕ್ಲಾಕ್ ಜೊತೆ, ಅಂದರೆ ಗಡಿಯಾರದ ಜೊತೆ ನಾನು ಮೂಮೆಂಟ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಅಂದರೆ ಗಡಿಯಾರ ಯಾವ ಥರ ತಿರುಗ್ತಾ ಇರುತ್ತೆ ಟೈಮ್, ಸೊ ಅದೇ ಥರ ನಂದು ಕೆಲಸನೂ ಪಟ್ ಪಟ್ ಅಂತ ಆಗಿಬಿಡ್ಬೇಕು. ಇಲ್ಲಾಂದರೆ ನಾನು ತುಂಬ ಕಷ್ಟಪಡಬೇಕಾಗತ್ತೆ. ಯಾಕಂದರೆ ಹಸ್ಬೆಂಡ್ ಪಾಪ ನೈಟ್ ಡ್ಯೂಟಿ ಮಾಡ್ಕೊಂಡು ಬಂದು ಮಲ್ಕೊಂಡಿರ್ತಾರೆ. ಆರ್ನವ್ಗೆ ಕೈ ನೋವು ಪಾಪ, ಅವ್ನಿಗೇನು ಮಾಡೋಕ್ಕಾಗಲ್ಲಲ್ವ. ಸೊ ನನಗೆ ಮನೆಯೆಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಬೇಕು, ನೀಟಾಗಿರಬೇಕು. ನಾವು ಗುಡಿಸ್ಲು ಏನಿರುತ್ತಲ್ಲ, ಮಣ್ಣಿನ ಮನೆ ಗುಡಿಸ್ಲು ಇರುತ್ತಲ್ಲ, ಅದನ್ನು ತುಂಬ ಚೆನ್ನಾಗಿ ಕ್ಲೀನ್ ಆ್ಯಂಡ್ ನೀಟಾಗಿಟ್ಟರೆ ಇದೆಯಲ್ಲ, ಅದು ಅರಮನೆಗಿಂತ ಕಮ್ಮಿ ಕಾಣಿಸಲ್ಲ. ನಾವಂತೂ ಅದಕ್ಕಿಂತ ಬೆಟರ್ ಮನೇಲಿ ಇದ್ದೀವಿ. ತುಂಬ ಚೆನ್ನಾಗಿ ಇಟ್ಕೋಬೇಕು. ನನಗೆ ಇಷ್ಟ ನೀಟ್ ಆ್ಯಂಡ್ ಕ್ಲೀನಿಂಗ್. ಅಂದರೆ ನನ್ನ ಪ್ರಕಾರ ಏನಂದರೆ, ಕ್ಲೀನ್ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನೆಮ್ಮದಿ ಅನ್ನೋದಕ್ಕಿಂತ ಒಂಥರ ಪೀಸ್ಫುಲ್ ಮೈಂಡ್ ಅಂತ ಅನಿಸುತ್ತೆ. ಓ, ನನ್ನ ಮನೆ ತುಂಬ ಕ್ಲೀನಾಗಿದೆ, ನನಗೆ ಇನ್ನೊಂದೇನು ಕೆಲಸ ಇಲ್ಲ, ನನಗೆ ಫ್ರೀಯಾಗಿ ಕೂತ್ಕೋಬೋದು ಆ ಥರ. ಆದರೆ ಒಂದೊಂದು ಸತಿ ಬೇಡ, ಕೂತ್ಕೊಂಬಿಡೋಣ ಸಾಕು, ಡೈಲಿ ಇರೋ ಕೆಲಸನೇ ಅಲ್ವಾ ಅಂತ ಅನಿಸ್ಬಿಟ್ಟಿರುತ್ತೆ ನನಗಂತೂ. ಬಟ್ ಇದು ಯಾವತ್ತೂ ಮುಗಿಯಲ್ಲ. ಏನು ಗೃಹಿಣಿ ಆದವಳಿಗೆ ಮನೆ ಕೆಲಸ ಮುಗಿಯುತ್ತೆ ಅಂತ ಅಂದ್ಕೊಂಡ್ರೆ ಅದು ಕನಸಲ್ಲಿ ಮಾತ್ರ, <laughs> ರಿಯಲ್ ಲೈಫಲ್ಲೆಲ್ಲ ಅಂಥದ್ದೆಲ್ಲ ಆಗಲ್ಲ. ಹಾಂ, ಆಗತ್ತೆ. ಯಾವಾಗ ಗೊತ್ತಾ, ಮನೇಲಿ 2-3 ಜನ ಇದ್ದಾರೆ ಕೆಲಸ ಮಾಡಲಿಕ್ಕೆ, ಹೆಲ್ಪ್ ಮಾಡೋಕ್ಕೆ ಅಂತ, ಆವಾಗ ಪಾಸಿಬಲ್. ಹಾಗಂತೇಳಿ ನಾನು ಒಬ್ಬಳೇ ಮಾಡ್ತೀನಿ ಅಂತಲ್ಲ, ನಮ್ಮ ಮನೆಯವರು ತುಂಬ ಫ್ರೀ ಆದಾಗ ಆಲ್ಮೋಸ್ಟ್ ಯಾವಾಗೆಲ್ಲ ಫ್ರೀ ಇರ್ತಾರೆ ಪಾಪ ಅವ್ರು ಎಲ್ಲ ಕೆಲಸ ಮಾಡ್ತಾರೆ. ಇದು ಹೆಣ್ಮಕ್ಳು ಮಾಡಬೇಕು ಇಲ್ಲ ಗಂಡು ಮಕ್ಕಳೇ ಮಾಡಬೇಕು ಅಂಥದ್ದೆಲ್ಲ ನಮ್ಮ ಮನೇಲಿ ಏನೂ ಇಲ್ಲ. ಈ ಕರೆಂಟ್ ಬೇರೆ ನನಗೆ ಎಷ್ಟು ರೋಸ್ತಾ ಇತ್ತು ಅಂದರೆ, ಕರೆಂಟ್ ಬರೋದು ಹೋಗೋದು ಬರೋದು ಹೋಗೋದು ಅದೇ ಥರ ಆಗ್ತಾಯಿತ್ತು. ಸಿಕ್ಕಾಪಟ್ಟೆ ಬೇಜಾರಂತ ಅನಿಸ್ತಾಯಿತ್ತು ನನಗೆ ಈ ಕರೆಂಟ್ ನೋಡಿಬಿಟ್ಟು. ಪರವಾಗಿಲ್ಲ, ನಮ್ಮದು ಚಾರ್ಜಿಂಗ್ ಲೈಟ್ ಇರೋದ್ರಿಂದ ಸ್ವಲ್ಪ ದಾರಿ.
ಅನ್ನ ರೆಡಿಯಾಗಿತ್ತು. ಸೈಡಲ್ಲಿ ಸೊಪ್ಪು ಸಾರು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ. ನೈಟ್ ಸ್ವಲ್ಪ ಉಳ್ಕೊಂಬಿಟ್ಟಿತ್ತು, ವೇಸ್ಟ್ ಮಾಡೋದಕ್ಕಿಂತ ತಿನ್ನೋದು ಬೆಟರ್ ಅಲ್ವಾ. ಹಂಗೆ ಇಲ್ಲಿ ಸ್ವಲ್ಪ ಆಲೂ ಸ್ವಲ್ಪ ಕಟ್ ಮಾಡಿದೆ, ಚಿಪ್ಸ್ ಕಟರಲ್ಲಿ ಕಟ್ ಮಾಡ್ಕೊಂಡಿದ್ದೆ ತುಂಬ ತಿನ್ನಾಗಿ. ಒಂದು ಸ್ವಲ್ಪ ಪಕೋಡ ಮಾಡ್ಕೊಳ್ಳೋಣ ಅಂತ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ವ್ಲಾಗ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.